ಅಮ್ಮ, ಇವತ್ತು ಹೆಣ್ಣು ನೋಡಕ್ ಹೋಗೋದೈತಿ.
ಏನು, ಎಣ್ಣೆ ಹೊಡೆಯಕ?
ಎಣ್ಣೆ ಹೊಡಿಯಕ್ಕಲ್ಲ ಬೇ, ಹೆಣ್ಣು ನೋಡಕ್ಕೆ.
ಆ, ಎಂತದ ಹೇಳ್ದೆ?
ಹೆಣ್ಣು, ಹೆಣ್ಣು, ಹೆಣ್ಣು ನೋಡಕ್ಕೆ.
ಓ, ಹೆಣ್ಣು ನೋಡಕ? ಹ್ಮ್, ಸರಿ ಸರಿ.
ನಿನಗೆ ಮೊದ್ಲೇ ಕಿವಿ ಕೇಳ್ಸೋದಿಲ್ಲ, ಅಲ್ಲಿ ಹೋದಾಗ ಇನ್ನೇನ್ ಮಾಡ್ತೀಯ ಏನೋ. ಅಲ್ಲಿ ಹೋದಾಗ ಸುಮ್ ಕುತ್ಕೋಬೇಕು ನೋಡು, ಏನನ ಮಾತಾಡಿಯ ಮತ್ತೆ.
ಆ.
ಅಯ್ಯೋ ನಿನ್ನ, ನಾನು ಹೋಗಿ ನಿನಗೆ ಹೇಳ್ತಾ ಇದ್ದೀನಲ್ಲ. ಅಲ್ಲಿ ಹೋದಾಗ ಸುಮ್ ಕುತ್ಕೋಬೇಕು, ಅವ್ರು ಏನೇ ಹೇಳಿದ್ರು ಹ್ಞೂ ಅಂತ ಸುಮ್ ತಲೆಯಲ್ಲಿ ಆಡ್ಸ್ಬೇಕಷ್ಟೇ.
ಹ್ಞೂ, ಸರಿ ಸರಿ, ಆತು. ಮಗ, ಹೆಣ್ಣಿನ ಮನೆಯಲ್ಲಿ ಯಾರ್ಯಾರವ್ರೆ?
ಯಾಕೆ?
ಸುಮ್ಮನೆ ಹಂಗೆ ಕೇಳಿದೆ. ಹುಡುಗಿಗೆ ಅಜ್ಜ ಇದಾರಾ?
ಅಜ್ಜ ಇದ್ದ, ಈಗಿಲ್ಲ, ಕೈಲಾಸದಲ್ಲಿದ್ದಾನೆ.
ಹ್ಞೂ ಹ್ಞೂ ಹ್ಞೂ, ಹೌದೇನು ಹೌದೇನು.
ಹಾ, ಸರಿ ಸರಿ, ಟೈಮ್ ಆತು, ಬೇಗ ರೆಡಿಯಾಗಿ ಹೋಗು.
ಏ, ನಂದೇನ್ ತುಂಬಾ ತಿಳಿಯಲ್ಲ, ಬೇಗ ಬೇಗ ರೆಡಿ ಆಗ್ಬಿಡ್ತೀನಿ. ನೀನ್ ರೆಡಿ ಆದ್ಯೇನು?
ಹಾ, ನಾನು ಆವಾಗಲೇ ರೆಡಿ ಆಗೇನೆ, ನೀನು ಹೋಗಿ ಫಸ್ಟ್ ರೆಡಿಯಾಗು.
ಒಂದ್ ತಾಸು ಹಿಂಗೋಗಿ ಹಿಂಗ್ ಬರ್ತಾನೆ.
ಹಾ ಹಾ, ಬೇಗ ಬೇಗ ಹೋಗು. ಈ ಅಮ್ಮಗಂತೂ ಕಿವಿ ಕೇಳ್ಸಂಗಿಲ್ಲ, ಅಲ್ಲಿ ಹೋಗಿ ಏನೇ ಅವಾಂತರ ಮಾಡದೇ ಇದ್ರೆ ಸಾಕು.
ಏ ಮಗ, ಮಗ.
ಎಂತಮ್ಮ ನಿಂದು, ಇನ್ನೂ ರೆಡಿ ಆಗಿಲ್ಲೇನು?
ಮಗ, ಹೆಂಗ್ ಕಾಣ್ತಾ ಇದ್ದೀನಿ?
ಹಾ, ಅಲ್ಲ, ನನಗೆ ಹೆಣ್ಣು ನೋಡಕ್ ಹೋಗ್ತಾ ಇದೀವಾ ಇಲ್ಲ ನಿನಗೆ ಗಂಡು ನೋಡಕ್ ಹೋಗ್ತಾ ಇದೀವಾ?
ಆ, ಏನ್ ಹೇಳ್ದೆ?
ಜೊತೆಗೆ ಇದೊಂದು. ಅಲ್ಲ, ನನಗೆ ಹೆಣ್ಣು ನೋಡಕ್ ಹೋಗ್ತಾ ಇದೀವಾ ಇಲ್ಲ ನಿನಗೆ ಗಂಡು ನೋಡಕ್ ಹೋಗ್ತಾ ಇದೀವಾ? ಹಿಂಗ್ ರೆಡಿ ಆಗಿದೀಯಾ?
ಯಾಕೋ, ನೀನಷ್ಟೇ ಚಂದ ಕಾಣ್ಬೇಕಾ? ನಾನ್ ಚಂದ ಕಾಣ್ಬಾರ್ದೇನು?
ಅದೆಲ್ಲ ಸರಿ, ಇದೇನಿದ್ ನಿನ್ ಕೂದ್ಲು?
ನಾವು ಗಂಡಿನ ಕಡೆಯವರು, ಸ್ವಲ್ಪ ಸ್ಟೈಲ್ ಆಗಿರ್ಬೇಕಲ್ಲ.
ಸರಿ ಸರಿ, ಟೈಮ್ ಆತ್ ನಡಿ. ನೀನು ಈ ನಿನ್ನ ಹೇರ್ ಸ್ಟೈಲು.
ನನ್ನನ್ ಜರೀತಾನೆ ನನ್ನನ್ನು. ಓ, ಗಂಡಿನ ಕಡೆಯವರು ಅಂದ್ಮೇಲೆ ಸುಂದರವಾಗಿ ಕಾಣೋದ್ ಬೇಡ್ವಾ?
ಅಮ್ಮ, ಪರ್ಫ್ಯೂಮ್ ಹಾಕೊಂಬಂದಿದೀಯಾ?
ಎಂತ?
ಪರ್ಫ್ಯೂಮ್, ಪರ್ಫ್ಯೂಮ್ ಅಂದ್ರ ಸೆಂಟ್, ಸೆಂಟ್.
ಹ್ಮ್, ಅಕ್ಕ ಬಂದಿನಿ. ಇಷ್ಟೆಲ್ಲ ಮಾಡಿದ್ಮೇಲೆ ಅಷ್ಟು ಮಾಡ್ಲಿದ್ರೆ ಹೆಂಗೆ? ಮಗ, ಅವ್ರ ಜೊತೆ ಇಂಗ್ಲೀಷಲ್ಲಿ ಮಾತಾಡ್ಲಾ, ಕನ್ನಡದಲ್ಲಿ ಮಾತಾಡ್ಲಾ?
ಓ, ನಿನಗೆ ಇಂಗ್ಲೀಷ್ ಬೇರೆ ಮಾತಾಡಕ್ ಬರುತ್ತೋ?
ಓ, ಚೆನ್ನಾಗಿ ಬರುತ್ತೆ.
ಹಾಗಾದ್ರೆ ಹೇಳು, ಇಂಗ್ಲೀಷ್ನಾಗೆ ನಿನ್ನ ಹೆಸರೇನು ಅಂತ ಹೇಳೋದಕ್ಕೆ ಏನಂತ ಹೇಳ್ತಾರೆ?
ಓ, ಇಷ್ಟೇನಾ? ಗೆಟ್ ಔಟ್ ಅಂತಾರೆ.
ಹಾ, ನಿನಗೆ ಇಂಗ್ಲೀಷ್ ಚೆನ್ನಾಗೆ ಬರುತ್ತೆ. ಇಂಗ್ಲೀಷ್ನಾಗ ಏನು ಮಾತಾಡೋದು ಬೇಡ, ಕನ್ನಡದಾಗೆ ಮಾತಾಡು.
ಹಾ, ಸರಿ ಬಿಡು, ಅಡ್ಡಿ ಇಲ್ಲ, ಕನ್ನಡದಲ್ಲೇ ಮಾತಾಡ್ತೀನಿ. ಇಂಗ್ಲೀಷು ಸ್ವಲ್ಪ ಸ್ಲಿಪ್ ಆಯ್ತದೆ.
ಓ, ನಮಸ್ಕಾರ ನಮಸ್ಕಾರ, ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿದ್ದೀವಿ. ನೀವು ಹೇಗಿದ್ದೀರಾ?
ನಾವು ಚೆನ್ನಾಗಿದ್ದೀವಪ್ಪ. ಮತ್ತೆ ಇವ್ರು ಯಾರು?
ಇವರು ನಮ್ಮ ಅಜ್ಜಿ, ನಾವು ಅಮ್ಮ ಅಂತ ಕರಿತೀವಿ. ನಾನು ಚಿಕ್ಕೋದಿಂದಾಗಿಂದ ನನ್ನನ್ನು ಬೆಳೆಸಿ ಸಾಕಿರೋರು ಇವರೇ. ಹಾಂ, ನನಗೆ ಯಾರೂ ಇಲ್ಲ, ಇವರೊಬ್ಬರೇ ಇರೋದು.
ಹೋ, ಹೌದಾ? ಹ್ಮ್ ಹ್ಮ್ ಬಂದೇ ಇರ್ರಿ, ನನ್ನ ಮಗಳಿಗೆ ಹೇಳಿ ಬರ್ತೀನಿ ಬೇಗ ರೆಡಿ ಆಗಕ್ಕೆ.
ಮಗ, ಈ ಮನೆ ಸಂಬಂಧ ಬ್ಯಾಡ ಕಣೋ, ಸುಮ್ಮನೆ ಹೋಗೋಣ ಬಾರೋ.
ಹಾಂ, ಯಾಕೆ, ಏನಾಯ್ತು?
ಈ ಮನೆಯವ್ರು ಎಂಥ ಕಂಜೂಸ್ ನೋಡು. ಹಾ, ಒಂದು ಲೈಟ್ ಹಾಕಿಲ್ಲ, ಮನೆಯೆಲ್ಲ ಕತ್ಲಾಗಿದೆ.
ಹಾಂ, ಅಬೇ, ನೀನು ಕನ್ನಡಕ ತೆಗೆದು ನೋಡು ಫಸ್ಟ್.
ಓ, ಹಾಕ್ಯಾರಲ್ಲ. ಹ್ಞೂ ಹ್ಞೂ ಹ್ಞೂ.
ಅವ್ರು ಬರಕಚ್ಚರೆ, ಈಗ ಸುಮ್ ಕುಂದ್ರು.
ನಿಮಗೆ ತಡ ಆಯ್ತು ಅನ್ಸುತ್ತೆ. ನನ್ನ ಮಗಳು ರೆಡಿ ಆಗ್ತಿದ್ಲು, ಈಗ ಬರ್ತಾಳೆ. ಒಬ್ಳೆ ಅಲ್ಲ ಮಗಳು, ತಾಯಿ ಇಲ್ಲದ ಮಗಳು ಒಬ್ಳೆಯ, ರೆಡಿ ಆಗ್ಬೇಕಲ್ಲ ಒಬ್ಳೆಯ, ಅದಕ್ಕೆ ಸ್ವಲ್ಪ ಕಷ್ಟ ಆಯ್ತು, ಈಗ ಬರ್ತಾಳೆ.
ಸ್ವಲ್ಪ ಬೇಗ ಬೇಗ ಹುಡುಗಿನ ಕರ್ಸ್ರಲ್ಲ.
ಏ, ಈಗ ಅವ್ರು ಏನು ಹೇಳಿದ್ರು? ಹ್ಞೂ, ಕಳಿಸ್ತೀನಿ ಅಂತ ಹೇಳಿದ್ರು ತಾನೆ, ಸುಮ್ ಕುಂಡ್ರು ನೀನು.
ಇವಳೇ ನನ್ನ ಮಗಳು ನೋಡಿ, ಚಾಂದಿನಿ ಅಂತ ಹೇಳ್ಬಿಟ್ಟು. ತಾಯಿ ಇಲ್ಲದ ಮಗಳು, ತುಂಬಾ ಪ್ರೀತಿಯಿಂದ ಸಾಕ್ಬಿಟ್ಟಿದ್ದೀನಿ.
ಹುಡುಗಿ ಚಂದದ ಮಗ, ಅಡ್ಡಿ ಇಲ್ಲ, ಮನೆ ಕೆಲಸ ಎಲ್ಲ ಮಾಡ್ತಾಳೆ ಅನ್ಸುತ್ತೆ.
ಕೊಡವ, ಚಾ ಕೊಡು, ತಣ್ಣಗಕ್ಕತ್ ಕೊಡು.
ಏನವ ಇದು? ಚಾ ಅಜ್ಜಿ. ಯಾಕೆ ಬೋರ್ಮಿಟ ಗೀರ್ಮಿಟ ಮಾಡ್ಕೊಂಬರಕ್ಕಿಲ್ಲ?
ಏ ಅಮ್ಮ, ಸುಮ್ ಕುಡಿಯವೇ.
ಅಪ್ಪ, ನಿಮಗೆ?
ನನಗೆ ಬೇಡ ಮಗಳೇ, ಒಳಗಿಟ್ಬರೋ ಹೋಗು.
ಸರಿಯಪ್ಪ, ಆಯಿತು. ಹಾ, ಓಕೆ ಓಕೆ.
ಹಾ, ಏನಂದ್ರಿ? ಹುಡುಗಿ ಓಕೆನಾ?
ಹಾ, ಚಾ ಚೆನ್ನಾಗೈತೆ ಅಂದೆ.
ಏ ಅಮ್ಮ, ಸುಮ್ ಕೂತ್ಕೊಳ್ಳಮ್ಮ.
ಏ, ನಾನೇನು ಹೇಳಿದ್ದು? ಚಾ ಚೆನ್ನಾಗೈತೆ ಅಂತ ಹೇಳಿದೆ.
ಮತ್ತೆ ಏನು ಮಾಡ್ಕೊಂಡಿರೋದು ನೀವು?
ನಾನಾ ಟೀಚರ್ ಆಗಿದ್ದೀನಿ.
ಕಾಲೇಜಾ, ಸ್ಕೂಲಾ?
School teacher. ಎಷ್ಟು ದೊಡ್ಡಳಾದ್ರೂ ಇನ್ನು ಶಾಲೆಗೆ ಹೋಗ್ತಿ? ನನ್ನ ಮಗ ಎಲ್ಲ ಕಲ್ತು ಬಿಟ್ಟಿದ್ದಾನೆ.
ಅದು ಅವ್ರಿಗೆ ಸ್ವಲ್ಪ ಕಿವಿ ಕೇಳಲ್ಲ, ವಯಸ್ಸಾಯ್ತಲ್ವಾ.
ಓಹೋ, ಸರಿ ಸರಿ ಸರಿ.
ಹುಡುಗಿಗೆ ಹಾಡು ಹೇಳಕ್ ಬರುತ್ತಾ? ಹಾ, ಬರುತ್ತೆ. ನನಗೆ ಹಾಡು ಹೇಳೋದಂದ್ರೆ ತುಂಬಾ ಇಷ್ಟ. ನಾನು ಇಡೀ ದಿನ ಹಾಡ್ತಾನೇ ಇರ್ತೀನಿ. ಮಗ, ಈ ಸಂಬಂಧ ಬೇಡ ಕಣೋ.
ಯಾಕೆ, ಏನಾತಮ್ಮ?
ಏ, ಇಡೀ ದಿನ ಹಾಡು ಹೇಳ್ಕೊಂತ ಇದ್ರೆ ಮನೆ ಕೆಲಸ ಎಲ್ಲ ಯಾರ ಮಾಡ್ತಾರೆ?
ನೀ ಮಾತಾಡ್ಬೇಡ ಅಂದ್ಮೇಲೆ ಸುಮ್ಮನಿರು.
ಹಾ, ಆಯ್ತು, ನಾನು ಸುಮ್ಮನಿರ್ತೇನೆ. ಹಾ, ಮತ್ತೆ ಹುಡುಗಿ ಏನ್ ಮಾಡ್ಕೊಂಡಿರೋದು?
ಸುಮ್ಮನೆ ಇರ್ತೀನಂದು ಮತ್ತೆ ಮಾತಾಡ್ತೀಯ.
ಅದು B.Ed ಮಾಡ್ಕೊಂಡಿನಿ. ಹಾ, BCD. ನೀನ್ ಬರೀ ABCD ಕಲ್ತಿ, ನನ್ನ ಮಗ ಜಡ್ವರೆಗೂ ಕಲ್ತವನೆ.
ಏ, ಸುಮ್ಮನಿರ್ತೀನಿ ಅಂತ ಹೇಳಿ ಮತ್ತೆ ಮಾತಾಡ್ತೀಯಲ್ಲ ಬೇ, ಸುಮ್ ಕುಂದ್ರ ಬೇ.
ಹಾ, ಸುಮ್ಮನಿರ್ತಾನೆ ಬಿಡ್ಲಾ.
ಹುಡುಗಿ ಕೆಲ್ಸದಾಗದಾಳ, ಸುಮ್ಮನೆ ಇರು.
ಹೌದಾ ಹೌದಾ, ಹಂಗಾದ್ರೆ ಅಡ್ಡಿ ಇಲ್ಲ ಬಿಡು. ಮತ್ತ ಹುಡುಗಿಗೆ ಎಷ್ಟು ಸಂಬಳ ಬರುತ್ತಾ? ಒಂದು 20,000 ಬರುತ್ತೆ. ಹಾ ಹಾ, ಅಡ್ಡಿ ಇಲ್ಲ, ನಿನ್ಕಿನ್ನ ಜಾಸ್ತಿ ಬರುತ್ತೆ ಕಣ್ಲಾ.
ನೀ ಸುಮ್ ಕುಂದ್ರು ಅಂದ್ರೆ ಹೇಳ್ದೆ ಮತ್ತೆ ಮತ್ತೆ ಮಾತಾಡ್ತೀಯಲ್ಲ, ಸುಮ್ ಕುಂದ್ರು.
ಹಾ, ಮತ್ತ ನೀವೇನ್ ಮಾಡ್ಕೊಂಡಿದ್ದೀರಾ?
ನಾನಾ ಮೆಕ್ಯಾನಿಕಲ್ ಇಂಜಿನಿಯರ್ ಆಗಿದ್ದೀನಿ.
ಹಾ, ಎಲ್ಲ ಚೆನ್ನಾಗಿ ರಿಪೇರಿ ಮಾಡ್ತಾನೆ. ಮಿಕ್ಸಿ ಅಂತೂ ತುಂಬಾ ಚೆನ್ನಾಗಿ ರಿಪೇರಿ ಮಾಡ್ತಾನೆ.
ಅವ್ರು ಕೇಳಿದ್ರ ನಿನ್ನ ಹೇಳು ಅಂತ?
ಅವ್ರು ಕೇಳದೆ ಇದ್ರು ನಾವು ಹೇಳ್ಬೇಕಣ್ಲ.
ಮತ್ತೆ ನಿಮಗೆ ಹುಡುಗಿ ಒಪ್ಕೆನಾ?
ಹಾ, ನಮಗೆ ಒಪ್ಕೆ, ಅಡ್ಡಿ ಇಲ್ಲ. ಏನಮ್ಮ, ನಿನಗೆ ಒಪ್ಕೆ ತಾನೇ?
ಹಾ, ನಿನಗೆ ಒಪ್ಪಿಗೆ ಆದ್ಮೇಲೆ ನನಗೆ ಒಪ್ಗೆನೆ.
ಹಾಗಿದ್ರೆ ಮದ್ವೆ ಯಾವಾಗ ಇಟ್ಕೊಳ್ಳೋಣ?
ನೀವೇ ಹೇಳಿ ಯಾವಾಗ ಇಟ್ಕೊಳ್ಳೋಣ ಅಂತ.
ಈ ತಿಂಗಳು 30ಕ್ಕೆ ಇಟ್ಕೊಳ್ಳೋಣ ಅಂತ. ಡೇಟ್ ಚೆನ್ನಾಗಿದೆ ಅಂತೆ. ಶಾಸ್ತ್ರಿಗಳು ಕೇಳಿಸಿದ್ದೆ, ಈ ತಿಂಗಳು 30 ಚೆನ್ನಾಗಿದೆ ಅಂತೆ.
ಹೌದಾ, ಹಾಗಾದ್ರೆ ಅಡ್ಡಿ ಇಲ್ಲ. ಏನಮ್ಮ, ಈ ತಿಂಗಳು 30ಕ್ಕೆ ಮದುವೆ ಫಿಕ್ಸು, ಓಕೆನಾ ನಿಂಗೆ ಡೇಟು?
ಹಾ, 30ಕ್ಕ? ಅವತ್ತು ಬೇಡವೇ ಬೇಡ. ಅವತ್ತು ನಮ್ಮ ಯಜಮಾನ್ರು ಹುಟ್ಟಿದಬ್ಬ ಇದೆ. ನಾನು ನಮ್ಮ ಯಜಮಾನ್ರು ದೇವಸ್ಥಾನಕ್ಕೆ ಹೋಗ್ಬೇಕು.
ಹಾಗಾದ್ರೆ ಮುಂದಿನ ತಿಂಗಳು ಇಟ್ಕೊಳ್ಳೋಣ ಬಿಡಿ. ಮುಂದಿನ ತಿಂಗಳು ಚೆನ್ನಾಗಿದೆ, 15ಕ್ಕೆ.
ಅಮ್ಮ, ಮುಂದಿನ ತಿಂಗಳು 15ಕ್ಕಂತೆ, ಓಕೆನಾ?
ಹಾ, ಮುಂದಿನ ತಿಂಗಳು 15? ಹ್ಞೂ, ಆಗ್ಬೋದು ಆಗ್ಬೋದು. ಆದರೆ ನಂದೊಂದು ಕಂಡೀಷನ್ ಐತೆ ಕಣ್ಲ ಮಗ.
ಏನಮ್ಮ ಅದು ನಿನ್ನ ಕಂಡೀಷನು?
ಹುಡುಗಿ ಬರೋ ಸಂಬಳನೆಲ್ಲ ಗಂಡನ ಕೈ ತಂದು ಕೊಡಬೇಕು. ಯಾಕೆ? ನಾನು ಕೊಡಲ್ಲಪ್ಪ. ನನಗೆ ಬರೋ ಸಂಬಳ ಎಲ್ಲ ನಾನ್ಯಾಕೆಲ್ಲ ತಂದು ಕೊಡ್ಲಿ ಅವರಿಗೆ? ಆಗೋದಿಲ್ಲ ಅದು. ಹಂಗಾದ್ರೆ ಮದ್ವೆನೂ ಆಗೋದಿಲ್ಲ, ಕ್ಯಾನ್ಸಲ್.
ಯಾಕಮ್ಮ ಹಿಂಗೆ ಹೇಳ್ತಿದೀಯಾ?
ಏ, ನಿನ್ಗೆಲ್ಲಿ ಸಂಬಳ ಬರುತ್ತೋ?
ನೋಡಿರಲ್ಲ ಫ್ರೆಂಡ್ಸ್, ಹೆಣ್ಣು ನೋಡಕ್ಕೆ ಕರ್ಕೊಂಬಂದ್ರೆ ನಮ್ಮ ಅಜ್ಜಿ ಅವಾಂತರ ಹೆಂಗಿತ್ತು ಅಂತ ಹೇಳ್ಬಿಟ್ಟು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.